ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ, ಹೊಸಾದು ಒಳ್ಳು ತೊಗೊಂಡಾಗ ಅಂದ್ರೆ ನಾವೀಗ ಮನೆ ಕಟ್ಸಿರ್ತೀವಿ, ಒಳ್ಳು ಹಾಕಿಸ್ತಿರ್ತೀವಿ. ಒಳ್ಳಿದ್ರೆ ಮನೆಯೊಳಗೆ ಲಕ್ಷ್ಮಿ ಅಂತ ಹೇಳ್ತಾರೆ. ಮನೆ ಸ್ವಂತ ಮನೆ ಇದ್ರೆ ಅದನ್ನ ನೆಲಕ್ಕೂ ಹಾಕಿಸ್ಕೋತಾರ. ಹಿಂಗೇನದ ಈ ಸಣ್ಣ ಒರಳು ತೊಗೊಂಡ್ರೆ ಇದೇನದ ಎಲ್ಲಿ ಬೇಕು ನೀವಲ್ಲೇ ಇಟ್ಕೋಬೋದು. ಮನೆ ಹೊಸ ಸ್ವಂತ ಮನೆಯೊಳಗೆ ಅಥವಾ ಅಥವಾ ಬಾಡಿಗೆ ಮನೆಯೊಳಗೆ ಇದ್ರ ಸತ್ಯಕ್ಕೆ ಇದನ್ನ ಆರಾಮ ಏನದ ತೊಗೊಂಡು ಹೋಗ್ಬೋದು. ಮತ್ತು ನಮಗೆ ಎಲ್ಲಿ ಅನುಕೂಲ ಆಗ್ತದೆ ಅಲ್ಲಿ ಇಟ್ಕೊಂಡು ಏನದ ನಾವು ಇದ್ರೊಳಗೆ ಚಟ್ನಿ ಚಟ್ನಿ ಪುಡಿ ಎಲ್ಲಾನು ಮಾಡ್ಕೋಬೋದು. ಇದು ಸಣ್ಣ ಒರಳಿದ್ರೆ ಎಷ್ಟು ಅನುಕೂಲ ಆಗ್ತದೆ. ಇದು ಮನೆಯೊಳಗೆ ಒಂದು ಒರಳಿದ್ರೆ ಈ ಕಲ್ಲೊಳಗೆ ಮಾಡಿದ ಚಟ್ನಿ ಆಯ್ತು, ಚಟ್ನಿ ಪುಡಿ ಆಯ್ತು, ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ. ಇದನ್ನ ಈಗ ಸ್ವಚ್ಛ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಮೊದ್ಲಿಗೆ ಸ್ಟಾರ್ಟಿಂಗ್ ತೊಗೊಂಡಾಗ ಏನದ ಭಾಳ ಹೊಲಸಿರ್ತದೆ ಮಣ್ಣು ಇದು, ಆಮೇಲೆ ಕಲ್ಲಿನ ಚೂರು ಇವೆಲ್ಲ ಇರ್ತಾವೆ. ಇದನ್ನ ಹೆಂಗೆ ಸ್ವಚ್ಛ ಮಾಡೋದು ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಇದು ನೋಡ್ರಿ, ಇದು ರುಬ್ಗುಂಡದ. ಇದಕ್ಕೆ ಇದೇನದ ಈ ರುಬ್ಗುಂಡಿಲನ ಈ ಕಲ್ಲಿನ ಇದನ್ನೇನದ ಹಿಂಗೆ ಸ್ವಚ್ಛ ಹಿಂಗೆ ಮೊದ್ಲೆ ತಿಕ್ಕೋಬೇಕಾಗ್ತದೆ. ಅಂದ್ರೆ ಸ್ವಲ್ಪ ಸಾಪ್ ಆಗೋವರೆಗೂ ಇದನ್ನೇನದ ತಿಕ್ಕೋಬೇಕಾಗ್ತದೆ ಹಿಂಗೆ. ಇದು ನೋಡ್ರಿ, ರುಬ್ಗುಂಡಿಲಿ ನಾ ಏನದ ಚಲೋತ್ನಾಗ ಇದನ್ನೆಲ್ಲ ತಿಕ್ಕೊಂಡಿನಿ. ಸುತ್ತರದ ಹಿಂಗೆ ಪೌಡ್ರ್ ಬರ್ತದೆ. ಮತ್ತೇನದ ಕೆಳಗೆ ಹಿಂಗೆ ಕೊರಳೊಳಗೆ ಉಸಿನಂಥದ್ದೇನದ ಬರ್ತದೆ ಹಿಂಗೆಲ್ಲ. ಇದು ಇದನ್ನ ಈಗ ಒಮ್ಮೆ ಏನದ ಮೊದ್ಲು ತೊಳ್ಕೊಂಬರೋಣ ಅಂತ ಸ್ವಚ್ಛಗೆ ತೊಳ್ಕೊಂಡಿದ್ದೀನೆಲ್ಲ. ಇದು ಅಂಚು ಇದನ್ನ ಅಷ್ಟು ಏನದ ಹಿಂಗೆ ರುಬ್ಗುಂಡಿಲನ ಇದನ್ನೇನದ ಇದೇ ಕಲ್ಲಿಲೇನ ಹಿಂಗೆ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಈ ಕಲ್ಲು ಸಾಪಾಗ್ತದೆ ಮತ್ತು ಇದೇನೋ ಒರಳು ಏನದ ಸಾಪಾಗ್ತದೆ ಹಿಂಗೆ ಮಾಡ್ಕೊಂಡ್ರೆ. ಈಗ ಇದನ್ನ ತೊಳ್ಕೊಂಬರೋಣ ಅಂತ. ಇಲ್ಲಿ ನೋಡ್ರಿ, ತೊಳಿಲಿಕ್ಕೆ ಹತ್ತೀನಿ, ಎಷ್ಟು ಹೊಲಸು ಬಿಟ್ಕೊಂಡದ. ಇದೇನದ ಮಣ್ಣು ಏನದ ಹೋಗ್ತದೆ ಎಲ್ಲ. ಇದು ಹಿಂಗೆ ಸ್ವಚ್ಛ ತೊಳ್ಕೊಬೇಕು ಇದನ್ನ. ಇದು ನೋಡ್ರಿ, ಸ್ವಚ್ಛಗೆ ತೊಳ್ಕೊಂಡೆ ನಾನು. ಈಗೇನದ ಈ ರುಬ್ಬುಗಂಡಿಲೆ ಇನ್ನೊಮ್ಮೆ ಏನದ ಇದನ್ನ ಹಿಂಗೆ ತಿಕ್ಕೋಬೇಕಾಗ್ತದೆ. ತೊಳ್ಕೊಂಡ್ಮೇಲೊಮ್ಮೆ ಇದನ್ನ ಎರಡು ಮೂರು ಸಲ ಮಾಡಿದ್ರೆ ಅಂದ್ರೆ ನಿಮಗೆ ಒಳ್ಳೆ ಇಮಿಡಿಯೇಟ್ ಆಗಿ ಏನಾಗ್ತದೆ, ಸ್ಮೂತ್ ಆಗ್ತದೆ. ಮತ್ತು ಇದೇನದ ಕಲ್ಲು ಮಣ್ಣು ಹಿಂಗೆ ಇರ್ತದಲ್ಲ ಸಣ್ಣ ಚೂರು ಚೂರು ಅದೆಲ್ಲ ಹೋಗ್ತದೆ. ಈಗ ಇನ್ನೊಮ್ಮೆ ಏನದ ಇದನ್ನ ಚಲೋತ್ನಾಗ ಹಿಂಗೆ ತಿಕ್ಕೋಣ. ಇದು ನೋಡ್ರಿ, ಇನ್ನೊಮ್ಮೆ ತಿಕ್ಕೊಂಡಾಗ ನಾನು ಮತ್ತೆ ಮತ್ತೆ ಹಿಂಗೆ ಮಣ್ಣಿನಂಥದ್ದು ಬಂದದ. ಮತ್ತು ಇದು ಗುಂಡು ಏನದ ತಿಕ್ಕೊಂಡು ಇದ್ರಲ್ಲೇನೆ ಇದನ್ನ ತಿಕ್ಕಿದ್ರೆ ಮಣ್ಣು ಚಲೋತ್ನಂಗೆ ಬಿಡ್ತದೆ ನೋಡ್ರಿ. ಇದೆಲ್ಲ ಏನದ ಹಿಂಗೆ ಬಿಡ್ತದೆ. ಈಗ ಇದಕ್ಕೆ ಏನದ ಮತ್ತೊಮ್ಮೆ ತೊಳ್ಕೊಂಡ್ಬಿಟ್ಟಂದ್ರೆ ಸ್ವಚ್ಛ ಆಗ್ತದೆ. ನೋಡ್ರಿ ಹೆಂಗೆ ಬಂದ್ಬಿಟ್ಟದ. ಹಿಂಗೆ ಎರಡು ಮೂರು ಸಲ ನೀವು ತೊಳ್ಕೊಂಡ್ರಂದ್ರೆ ಸಾಪಾಗಿ ಅದೆಲ್ಲ ಏನದ ಉಸುಗಿನ ಪ್ರ ಕಡಿಮೆ ಎಲ್ಲ ಉಸುಗಿಂದ ಏನದ ಪ್ರಮಾಣ ಎಲ್ಲ ಕಡಿಮೆ ಆಗ್ತದೆ, ಅದ್ರೊಳಗೆ ಹೋಗ್ತದೆ. ಇದು ನೋಡ್ರಿ, ಒಳ್ಳು ಎರಡರಿಂದ ಮೂರು ಸಲ ನಾ ಏನದ ಚಲೋತ್ನೆ ಹಿಂಗೆ ತಿಕ್ಕಿ ತೊಳ್ಕೊಂಬಂದಿನಿ. ಈಗ ನೋಡ್ರಿ ಎಷ್ಟು ಸಾಪಾತು. ಇಲ್ಲಿ ಏನದ ಒಳಗೆ ಸ್ವಲ್ಪ ಉರುಟದಲ್ಲ, ಈಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ಒಳಗೆ ಇದೇನದ ಅಕ್ಕಿದ ಅಕ್ಕಿ ನೆನೆ ಹಾಕ್ಕೊಂಡು ನಾನು. ಈ ಅಕ್ಕಿ ಏನದ ಇದಕ್ಕೆ ಹಾಕೋಣ ಒರಳಿಗೆ.
ಇಲ್ಲೇ ಅಕ್ಕಿ ಹಾಕೊಂಡ್ಮೇಲೆ ಇದಕ್ಕೆ ಒಂದು ತುಂಡು ಏನದ ಬೆಲ್ಲ ಹಾಕ್ಲಿಕತ್ತೀನಿ ನಾನು. ಈಗೇನದ ಈ ರುಬ್ಬು ಗುಂಡಿಲಿ ಏನದ ಇದನ್ನು ಹಿಂಗೆ ರುಬ್ಕೊಂಡು ಅಂತಂದ್ರೆ ಒಳಗಿಂದು ಇದೇನದ ಕಲ್ಲು ಒಳ್ಳೇನದ ಒಡ್ಲೇನಿರ್ತದಲ್ಲ ಅದೇನದ ಸ್ಮೂತ್ ಆಗ್ತದೆ ಹಿಂಗೆ ಅಕ್ಕಿ ರುಬ್ಕೊಳ್ಳೋದ್ರಿಂದ. ಈಗ ಇದನ್ನು ರುಬ್ಕೊಳ್ಳೋಣ. ಇದು ನೋಡ್ರಿ ಅಕ್ಕಿ ಎಲ್ಲ ರುಬ್ಕೊಂಡು ನಾನು ಹಿಂಗೆ ಮ್ಯಾಲೆ ಹಾಕಿ ಅಕ್ಕಿನೇನದ ನೋಡ್ರಿ ಹೆಂಗೆ ಸಣ್ಣಾಗ್ಯದ. ಇದನ್ನು ಹಿಂಗೆ ಮ್ಯಾಲೆ ಹಾಕಿ ಇದ್ರಲ್ಲೇನು ಹಿಂಗೆ ಮಾಡ್ಕೊಂಡ್ರೆ ನಿಮಗೆ ಮತ್ತೇನದ ಕಲ್ಲು ಸಾಪಾಗ್ತದೆ. ಚಲೋತ್ನಂಗೆ ಇದು ಸಣ್ಣ ಆಗೋವರೆಗೂ ಅಕ್ಕಿ ಹಿಂಗೆ ರುಬ್ಕೋಬೋದು. ಇಲ್ಲ ಅಂದರೆ ಅಕ್ಕಿ ಬೇಡ ಅಂದ್ರೆ ನಿಮಗೆ ಉಸುಗಿರ್ತದಲ್ಲ, ಉಸುಗು ತಂದು ಅದನ್ನು ಏನದ ಚಲೋತ್ನಂಗೆ ನೀರು ಹಾಕ್ಲಾರ್ದಂಗೆ ಮೊದಲು ರುಬ್ಕೊಂಡ್ರೆ ಸಣ್ಣ ಆಗ್ತದೆ ಮತ್ತು ಒಳಗಿಂದ ಏನದ ಸ್ಮೂತ್ ಆಗ್ತದೆ. ಇದು ನೋಡ್ರಿ ಹಿಂಗಾಗ್ಯದ. ಈಗ ಇದನ್ನೆಲ್ಲ ಏನದ ತೊಳ್ಕೊಂಬರೋಣ. ಈಗ ನೋಡ್ರಿ ಒಳ್ಳೆ ರೆಡಿ ಆಯ್ತು, ಹಿಂಗೆ ಸಾಪಾಗ್ಯದ. ಎರಡರಿಂದ ಮೂರು ಸಲ ಏನದ ನಾನು ಈ ರುಬ್ಬು ಗುಂಡಿಲೇನ ತಿಕ್ಕೊಂಡಿನಿ. ಆಮೇಲೆ ಎರಡು ಸಲ ಅಕ್ಕಿನ ಚಲೋತ್ನಾಗ ರುಬ್ಬಿದ ಮೇಲೆ ಒಳಗೂ ಏನದ ಸಾಪ್ ಬರ್ತದೆ. ನಿಮಗೆ ಉಸುಕು ಅಂಶ ಏನಿರಂಗಿಲ್ಲ. ನಿಮ್ಗೆ ಹಂಗೂ ಬೇಕಂದ್ರೆ ಇನ್ನೂ ಒಮ್ಮೆ ಉಸುಕು ಹಾಕ್ಕೊಂಡು ನೀವು ಹಿಂಗೆ ರುಬ್ಕೊಂಡ್ರೆ ಅಂದ್ರೆ ಅಗದಿ ಸಾಪಾಗಿ ನಿಮ್ಗೆ ಚಲೋ ಬರ್ತದೆ. ಸ ಅಗದಿ ಒಳ್ಳು ಅಗ ಸ್ಮೂತ್ ಆಗ್ತದೆ. ಮತ್ತು ಈಗ ಇದನ್ನೇನದ ಒಂದು ಒರ್ಸ್ಕೊಂಬಿಡೋಣ ಒಂದು ಬಟ್ಟಿಲೇನ. ಈಗ ನೋಡ್ರಿ ಒಳ್ಳೆ ರೆಡಿ ಆಯ್ತು. ನಾ ಈ ರುಬ್ಗುಂಡೆಲ್ಲನ ಎರಡು ಮೂರು ಸಲ ಏನು ತಿಕ್ಕೊಂಡಿನಿ. ಮತ್ತು ಅದನ್ನ ತೊಳ್ಕೊಂಬಂದ್ಮೇಲೆ ಅಕ್ಕಿ ಹಾಕಿ ರುಬ್ಕೊಂಡ್ಮೇಲೆ ಹಿಂಗೇನದ ಸ್ಮೂತ್ ಆಗ್ತದೆ. ಮತ್ತು ಇನ್ನೊಮ್ಮೆ ತೊಳ್ಕೊಂಡು ಈಗೇನದ ಒಂದು ಒಣ ಬಟ್ಟಿಲೆ ಇದನ್ನು ಒರ್ಸ್ಕೊಂಬಿಡೋಣ ಅಂತ. ಇದನ್ನು ಒರ್ಸ್ಕೊಂಡು ರುಬ್ಕೊಂಡು ಇದೇನದ ನಿಮ್ಗೆ ಎಲ್ಲಿ ಬೇಕಂದಲ್ಲೇ ತೊಗೊಂಡು ಹೋದ್ರೆ ಅಗದಿ ಸಣ್ಣದದ ಮಾಟಾಗಿ ಒಳ್ಳು ಭಾಳ ಚಲೋ ಅದ. ನಿಮ್ಗೆ ಎಲ್ಲಿ ಮನೆಯೊಳಗಾದ್ರೂ ಸತ್ಯಕ್ಕೆ ನೀವು ಎಲ್ಲರ ಕೂತ್ಕೊಂಡು ಟಿ ವಿ ನೋಡ್ಕೋತ ಸತ್ಯಕ್ಕೆ ಇದನ್ನು ಚಟ್ನಿ ಮಾಡ್ಕೋಬೋದು, ರುಬ್ಕೋಬೋದು, ಅಷ್ಟು ಚಲೋ ಅದ ಇದು ಒಳ್ಳೆ ಸಣ್ಣದಾಗಿ. ಈಗ ನೋಡ್ರಿ ಒಳ್ಳೆಲ್ಲ ರೆಡಿ ಆದ್ಮೇಲೆ ಇದೆಲ್ಲ ಅರಿಶಿನ ಮತ್ತು ಎಣ್ಣೆನ ನಾನು ಕಲ್ಸ್ಕೊಂಡಿನಿ. ಈಗ ಇದಕ್ಕೆ ಹಚ್ಕೊಂಡಿಲ್ಲ ನನ್ನ ಕಡೆನು ಹಚ್ಚಿ ಹಿಂಗೆ ಹಚ್ಕೊಂಡು ಒಂದು ದಿವಸ ನೀವು ಬಿಟ್ರೆ ಅಂದರೆ ಮರುದಿವಸದಿಂದ ನೀವು ಇದ್ರೊಳಗೆ ಏನಾದರೂ ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಹಿಟ್ಟು ರುಬ್ಕೋಬೋದು, ಎಲ್ಲನೂ ಚಲೋ ಆಗ್ತದೆ. ಮತ್ತು ಒಳ್ಳಾಗ ಮಾಡಿದ್ದು ಅಗದಿ ಶ್ರೇಷ್ಠ. ಆಮೇಲೆ ಏನದ ಜಲ್ದಿ ಹಳಸಂಗಿಲ್ಲ. ನೀವು ಬ್ಯಾಸ್ಗೆ ಒಳಗೆ ಮಾಡಿದ ಸತ್ಯಕ್ಕೆ ಸಂಜೆವರೆಗೂ ಚಲೋ ಇರ್ತದೆ ಮತ್ತು ರುಚಿನೂ ಅಷ್ಟ ಆಗ್ತದೆ ಕಲ್ಲಾಗಿಂದು. ಈಗಲೇ ರುಬ್ಕೊಂಡು ಹಚ್ಕೊಂಡು ಹೊಸ ಮನೆ ಕಟ್ಟಿದಾಗಂತೂ ನಾವು ಕಂಪಲ್ಸರಿ ಒಳ್ಳೆ ಹಾಕ್ತೀವಿ. ಮತ್ತು ಇದೇನದ ಈ ಒಳ್ಳೆ ನೀವು ದೇವ್ರ ಊಟ ಅದು ಮುಂಜಿ ಮದುವೆ ಇದ್ದಾಗ ಪೂಜೆ ಮಾಡ್ಲಿಕ್ಕೂ ಭಾಳ ಚಲೋ ಆಗ್ತದೆ ಹಿಂಗೆ ಸಣ್ಣ ಒಳ್ಳೆ ತೊಗೊಂಡಾಗ. ಈಗ ಇದಕ್ಕೇನದ ಅರಿಶಿನ ಕುಂಕುಮ ಹಚ್ಚಿ ಇಟ್ಬಿಡೋಣ. ನಾವು ಮರುದಿವ್ಸದಿಂದ ಏನದ ಇದನ್ನು ಉಪಯೋಗ ಮಾಡ್ಕೋಬೋದು. ಏನಾದರೂ ನೀವು ಇದ್ರೊಳಗೆ ಮಾಡ್ಕೊಳ್ಳೋಕೆ ರೆಡಿ ಆಗ್ತದೆ ನೋಡ್ರಿ ಒಳ್ಳೆ.
ಈಗ ಒಳ್ಳೆಲ್ಲ ಸ್ವಚ್ಛ ಮಾಡ್ಕೊಳ್ಳೋದು ಮತ್ತು ಅದನ್ನ ಹೆಂಗೆ ಸ್ಮೂತ್ ಮಾಡೋದು ಅಂತ ನೋಡಿದ್ವಿ. ಇದೇನದ ಒನಿಕೆದ ನೋಡ್ರಿ, ಒಳ್ಳಿನ ತಕ್ಕಂಗೆ ಒಣಿಕೆದ ಅಗದಿ ಮಾಟಾಗೆ. ಇದು ಒನಿಕಿಲೆ ನಾವು ಬೇಕಾದ ಕುಟ್ಕೋಬೋದು, ತೊಕ್ಕು ಕುಟ್ಕೋಬೋದು, ರಂಜಕ ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಆಮೇಲೆ ಶೇಂಗಾದ ಚಟ್ನಿ ಪುಡಿ ಮಾಡ್ಕೋಬೋದು, ಗುರೋಳ್ ಪುಡಿ ಮಾಡ್ಕೋಬೋದು, ಎಲ್ಲನೂ ಇದೇನದ ಒನಿಕಿಲೆ ಮಾಡ್ಕೋಬೋದು. ಇದು ಕಟ್ಟಿಗಿದಿರ್ತದೆ. ಹಿಂಗೆ ಇದಕ್ಕಿಲ್ಲೇ ಮ್ಯಾಲೆ ಕಬ್ಬಿಣದ ಇದನ್ನು ಹಾಕ್ಯಾರ. ಇದನ್ನು ಏನದ ಈಗ ತೊಳ್ಕೊಂಬರೋಣ. ನೋಡ್ರಿ, ಎಲ್ಲ ತೊಳೆದಿನಿ. ಇದನ್ನೇನದ ಒರ್ಸ್ಕೊಂಬಿಡೋಣ. ಇದು ಕಟ್ಟಿಗಿದು ಸ್ವಚ್ಛನೇ ಇರ್ತದೆ. ಇದನ್ನೇನು ಮೂರ್ನಾಲ್ಕು ಸಲ ತೊಳೆಯೋದೇನು ಬೇಕಾಗಂಗಿಲ್ಲ, ಒಂದು ಸಲ ತೊಳೆದು ಸ್ವಚ್ಛಾಗಿ ಒರೆಸ್ಕೊಂಡು ಇದನ್ನು. ಇದನ್ನೆಲ್ಲ ಏನದ ಒರೆಸ್ಕೊಂಡ್ಮೇಲೆ ಇದಕ್ಕೂ ಏನದ ನಾ ಇಲ್ಲೇ ಅರಿಶಿನ ಮತ್ತು ಎಣ್ಣೆ ಕಲಸಿದ್ನೆಲ್ಲ ಅದು ಹಚ್ಕೊಳಕತ್ತೀನಿ. ಇದನ್ನು ಹಚ್ಚೋದ್ರಿಂದ ಏನಾಗ್ತದೆ, ಹುಳ ಹುಪ್ಪಡಿ ಹಿಡಿಯಂಗಿಲ್ಲ ಕಟ್ಟಿಗೆಗೆ ಆತು. ಆಮೇಲೆ ಕಲ್ಲು ಏನದ ಸ್ಮೂ ಸ್ಮೂತ್ ಆಗ್ತದೆ ಮತ್ತು ಶುಭಾನು ಅಂತ ಹೇಳ್ಬೋದು ಅರಿಶಿನ ಮತ್ತು ಎಣ್ಣೆ ಹಚ್ಚೋದ್ರಿಂದ. ಇದಕ್ಕೆಲ್ಲ ಏನದ ಹಿಂಗೆ ಹಚ್ಕೊಂಡು ಅರಿಶಿನ ಎಣ್ಣೆ ಹಚ್ಕೊಂಡ್ಮೇಲೆ ಇಲ್ಲೇನದ ಅರಿಶಿನ ಕುಂಕುಮ ಹಚ್ಚೋಣ ಇದಕ್ಕೆ. ನೋಡಿರಲ್ಲ, ಒಳ್ಳು ಕಲ್ಲು ಮತ್ತೇನದ ಒನಕಿನ ಹೆಂಗೆ ನಾವು ಕ್ಲೀನ್ ಮಾಡ್ಕೊಳ್ಳೋದು ಅಂತಂದ್ರೆ, ಇದನ್ನ ಏನದ ಅಗದಿ ಹಿಂಗೆ ಮಾಡಿಟ್ಕೊಂಡ್ರೆ ನಿಮ್ಗೆ ನೂರಾರು ವರ್ಷ ಇವು ಬರ್ತಾವೆ. ಮತ್ತು ಇದ್ರೊಳಗೆ ಮಾಡಿದ್ದ ಅಡುಗೆನೆಲ್ಲ ಅಗದಿ ರುಚಿನೂ ಇರ್ತದೆ ಮತ್ತು ಭಾಳ ಭಾಳ ದಿವಸ ಭಾಳ ತನ ತಡೀತದೆ, ಹಳಸಂಗಿಲ್ಲ ಜಲ್ದಿ, ಅಗದಿ ಸ ರುಚಿ ಇರ್ತದೆ. ಹಿಂಗೆ ಮಾಡಿಟ್ಕೊಂಡ್ರೆ ನೀವು ಆರಾಮ್ ಏನದ ನಿಮಗೇನು ಬೇಕಾದ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಒರಳು ಕಲ್ಲು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.